ಮುಂಡರಗಿ ತಾಲೂಕಿನ ಅತ್ತಿಕಟ್ಟಿ ಗ್ರಾಮದಲ್ಲಿ ಬೆಂಕಿಯ ರೌದ್ರಾವತಾರಕ್ಕೆ ರೈತರು ಕಂಗಾಲಾಗಿದ್ದಾರೆ. ತಿಂಗಳುಗಟ್ಟಲೆ ಕಷ್ಟಪಟ್ಟು ಬೆಳೆದ ರಾಶಿ ಮಾಡಿದ್ದ ಗೋವಿನ ಜೋಳ ಕ್ಷಣಾರ್ಧದಲ್ಲಿ ಬೆಂಕಿಗಾಹುತಿಯಾಗಿದೆ. ವಿಷಯ ತಿಳಿತಾ ಇದ್ದಂತೆ ಸ್ಥಳಕ್ಕೆ ಭೇಟಿ ನೀಡಿದ ಕಾಂಗ್ರೆಸ್ ಮುಖಂಡರು ರೈತರಿಗೆ ಸಾಂತ್ವನ ಹೇಳಿದಲ್ಲದೆ ಭರ್ಜರಿ ಪರಿಹಾರವನ್ನು ಕೂಡ ಘೋಷಿಸಿದ್ದಾರೆ.
Video continue.
ए बा, आपण पै पेती पेती सेल काढो रे। या, काई घरी करू रे?
ಒಂದು ಬಹಳ ಕೆಟ್ಟ ದುರಂತ ನಮ್ಮ ಮುಂಡರಗಿ ತಾಲೂಕಿನ ಅತ್ತಿಕಟ್ಟಿ ಗ್ರಾಮದಲ್ಲಿ ನಡೆದಂಥ ಒಂದು ರೈತರು ಕೂಡಿಟ್ಟಂಥ ಎಲ್ಲ ನಮ್ಮ ಗೋವಿಂಜಾಳದ ತೆನೆ ರಾಶಿ ಇದು ಒಂದು ಆಕಸ್ಮಿಕವಾಗಿ ಬೆಂಕಿ ಹತ್ತಿ ಭಾಳ ಸುಮಾರು ರೈತರು ಕೂಡಿಟ್ಟಂತೆಲ್ಲ ಈ ಒಂದು ಈ ಗೋವಿಂಜಾಳ ರಾಶಿ ನಿನ್ನೆ ನಸಿನಾಗ ಬೆಳಗ್ಗೆ ಈ ಬೆಂಕಿ ಹತ್ತಿ ಭಾಳ ದೊಡ್ಡ ಅನಾಹುತ ಈ ಭಾಗದಲ್ಲಿ ಆಗಿದೆ. ಅದಕ್ಕೆ ರೈತರು ಆದಂಥ ಗೋಪಾಲ್ ಚವಾನ್ ಮತ್ತು ಗಣೇಶ್ ಚವಾನ್ ಎಂಬ ಮೂಲ ರೈತರು ಮತ್ತು ಇನ್ನೂ ಅದಕ್ಕೆ ಸಿಕ್ಕಂತ ಇನ್ನೂ ಅನೇಕ ಹಲವಾರು ರೈತರು ಕೂಡ ಅದರಲ್ಲೆಲ್ಲರೂ ಕೂಡಿಟ್ಟಂಥ ರೈತರು ಕೂಡ ಅದೆಲ್ಲ ಬೆಳೆ ಭಾಳ ನುಕ್ಸಾನಾಗಿ ನಾಶವಾಗಿದೆ. ಭಾಳ ಕೆಟ್ಟ, ನಾನು ನೋಡಿದಾಗ ಇವತ್ತು ಆ ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟಾಗ ಭಾಳ ನಿಜವಾಗ್ಲೂ ಕೂಡ ಭಾಳ ಒಂದು ಮನಸ್ಸಿಗೆ ಭಾಳ ದುಃಖವನ್ನು ತರ್ತಕ್ಕಂಥದ್ದು ಈ ಪರಿಣಾಮ ಆಗಿದೆ. ಇದು ಯಾವಾಗಲೂ ಕೂಡ ರೈತರಿಗೆ ಈ ರೀತಿ ಅನ್ಯಾಯ ಆಗಬಾರ್ದು. ಅದಕ್ಕೆ ರೈತರಿಗೆ ನಾವೇನೇ ಪಾಪ ಧೈರ್ಯ ಹೇಳಿದ್ರು ಕೂಡ, ಯಾಕಂದ್ರೆ ದುಡ್ದಂಥ ಒಂದು ಇದರಲ್ಲಿ ಸಾಕಷ್ಟು ಇವತ್ತೆಲ್ಲ ವ್ಯವಸಾಯದ ಬದುಕಿನಲ್ಲೆಲ್ಲ ಇವತ್ತು ದುಡಿದು ಸಾಕಷ್ಟು ಇಂಥವೆಲ್ಲ ಇವತ್ತೆಲ್ಲ ಬೆಳೆದು ಇದು ಬಂದು ಹಿಂಗೇನು ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅನ್ನುವಂಥ ಪರಿಸ್ಥಿತಿ ಎಲ್ಲ ಆಗಿದೆ. ಅದಕ್ಕೆ ನಾವೆಲ್ಲ ನಮ್ಮ ಅಧಿಕಾರಿಗಳು ಎಲ್ಲ, ನಮ್ಮ ಮುಂಡರಗಿ ತಾಲೂಕಿನ ಅಧಿಕಾರಿಗಳು, ತಹಸೀಲ್ದಾರ್ಸ್ ಅವರು, ಅಗ್ರಿಕಲ್ಚರ್ ಇಲಾಖೆದವರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೂಡ ಆಗಮಿಸಿದ್ದಾರೆ. ಬಟ್ ಅವರಿಗೆ ಏನಾದರೂ ಸರ್ಕಾರದಿಂದ ಬರತಕ್ಕಂಥ ನೆರವನ್ನು ಕೂಡ ಆಯಿತು. ಮತ್ತು ಅದ್ರ ಜೊತೆಗೆ ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಜಿ.ಎಸ್. ಪಾಟೀಲ್ ಸಾಹೇಬರು ಕೂಡ, ಅವರು ಕೂಡ ಇವತ್ತು ನಮ್ಮ ಪಕ್ಷದ ವತಿಯಿಂದ, ಒಂದು ನಮ್ಮ ಬ್ಲಾಕ್ ಕಾಂಗ್ರೆಸ್, ಮುಂಡರಗಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ 2 ಲಕ್ಷ ರೂಪಾಯಿ ಕೂಡ ಆ ರೈತ ಕುಟುಂಬದವರಿಗೆ ನಾವು ಅವರಿಗೆ.
ಹೌದು, ವಿಧಿಯಾಟಕ್ಕೆ ಅತ್ತಿಕಟ್ಟಿ ಗ್ರಾಮದ ರೈತರು ಕೃಷಿ ಮಾಡಿದ್ದ ಗೋವಿನ ಜೋಳದ ತೆನೆಯ ರಾಶಿ ಇಂದು ಬೂದಿಯಾಗಿದೆ. ಆಕಸ್ಮಿಕವಾಗಿ ಸಂಭವಿಸಿದ ಬೆಂಕಿ ಅವಘಡದಲ್ಲಿ ಸುಮಾರು 25ರಿಂದ 30 ಲಕ್ಷ ರೂಪಾಯಿಗಳಷ್ಟು ಭಾರೀ ಹಾನಿ ಸಂಭವಿಸಿದೆ.
पापा बोलतो, ये पकड़े जा, सारी फेरला।
ए, ये पण पेटी बिंद काढो रे, आपण
व्हिडिओ कंटिन्यू।
ए बा, आपण पै पेटी बिंद सेल काढो रे। या, काई घरी करू रे?